ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಥೈರಾಯ್ಡ್ ಸಮಸ್ಯೆ ಕುರಿತು ಮಾತನಾಡ್ತಾ ಇದ್ದೀವಿ. ಥೈರಾಯ್ಡ್ ಸಮಸ್ಯೆ ಅಂದ್ರೆ ಏನು, ಹಾಗೆ ಯಾವ ಕಾರಣದಿಂದಾಗಿ ಈ ಥೈರಾಯ್ಡ್ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಥೈರಾಯ್ಡ್ ಸಮಸ್ಯೆಯಿಂದ ಯಾವೆಲ್ಲ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ, ಹಾಗೆ ಇದಕ್ಕೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೇಕು, ಇದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ Homeocare International ಇಂದ ಬಂದಂತಹ ಡಾಕ್ಟರ್ ಮೇಘನಾ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S doctor, ಇವತ್ತಿನ ಕಾರ್ಯಕ್ರಮದಲ್ಲಿ ಥೈರಾಯ್ಡ್ ಸಮಸ್ಯೆ ಕುರಿತು ಮಾತನಾಡ್ತಾ ಇದ್ದೀವಿ. ಥೈರಾಯ್ಡ್ ಅಂದ್ರೆ ಏನು, ಹಾಗೆ ಯಾವ ಕಾರಣದಿಂದಾಗಿ ಈ ಥೈರಾಯ್ಡ್ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ?
Okay, see, thyroid ಅನ್ನೋದು ಬಂದ್ಬಿಟ್ಟು ಒಂದು endocrine gland. It is situated in front of our neck ಅಂತ ಹೇಳ್ಬೋದು. ನಮ್ಮ ಕುತ್ತಿಗೆಯ ಮುಂಭಾಗದಲ್ಲಿರುವಂಥ ಒಂದು ಬಟರ್ಫ್ಲೈ ಶೇಪಲ್ಲಿರುವಂಥ ಒಂದು ಎಂಡೋಕ್ರೈನ್ ಗ್ಲ್ಯಾಂಡ್. ಮೇಜರ್ಲಿ ಇದು ಮೆಟಬಾಲಿಸಮ್ಗೆ ಹೆಲ್ಪ್ ಆಗುವಂಥದ್ದು. ಇದರಿಂದ ಬರುವಂಥ ಹಾರ್ಮೋನ್ T3 T4 ಆದರೆ TSH ಅನ್ನೋ ಹಾರ್ಮೋನ್ ಬರುವಂಥದ್ದು ಪಿಟ್ಯುಟರಿ ಗ್ಲ್ಯಾಂಡಿಂದ. ಸೊ ಇದರಿಂದ ಬರುವಂಥ ಹಾರ್ಮೋನ್ಗಳು ನಮ್ಮ ದೇಹಕ್ಕೆ ಆಗುವ ಎಲ್ಲ ಕ್ರಿಯೆಗಳಿಗೆ ತುಂಬ ಅತ್ಯವಶ್ಯ. ಯಾಕೆಂದರೆ ಎಲ್ಲ ಮೆಟಬಾಲಿಸಮ್ ರೆಗ್ಯುಲರಾಗಿ ಆಗಬೇಕು. ಫ್ರಮ್ ಸ್ಕಿನ್ ಹೇರಿಂದ ಹಿಡಿದು ರೆಗ್ಯುಲರ್ ಮೆಟಬಾಲಿಸಮಿಂದ, ಗ್ರೋತಿಂದ, ಫ್ಯಾಟ್ ಮೆಟಬಾಲಿಸಮ್ ಆಗಲಿ, ಕ್ಯಾಲ್ಶಿಯಂ ಮೆಟಬಾಲಿಸಮ್ ಆಗಲಿ, in terms of heart rate ಆಗಲಿ, ಇದೆಲ್ಲದಕ್ಕೂ ಈ ಹಾರ್ಮೋನ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎನಿ ಡಿಸಾರ್ಡರ್ ಅಂದರೆ ಯಾವುದಾದ್ರೂ ಕಾರಣಗಳಿಂದ ಈ ಹಾರ್ಮೋನ್ ಹೆಚ್ಚಾಗಿ ಪ್ರೊಡ್ಯೂಸ್ ಆಗುವಂಥದ್ದಾಗಲಿ ಅಥವಾ ಕಡಿಮೆ ಪ್ರೊಡ್ಯೂಸ್ ಆಗುವಂಥದ್ದನ್ನು ನಾವು ಥೈರಾಯ್ಡ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಸೊ ಇದ್ರ ಬಗ್ಗೆ ಎಲ್ಲ ಜನರಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ every year World Thyroid Day ಅಂತ ಸೆಲೆಬ್ರೇಟ್ ಮಾಡ್ತಾರೆ, May 25th of every year. So every year ಒಂದೊಂದು ಥೀಮ್ ಇಟ್ಕೊಂಡು ಸೆಲೆಬ್ರೇಟ್ ಮಾಡುವಂಥದ್ದು. Main motto of this day ಏನಿರುತ್ತೆ ಅಂದರೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ಈ ಥೈರಾಯ್ಡ್ ಗ್ರಂಥಿ ಅಂದರೆ ಏನು, ಇದರಿಂದ ಆಗುವಂಥ ಡಿಸಾರ್ಡರ್ಸ್ಗಳೇನು, ಇದು ಹೆಲ್ತ್ ಮೇಲೆ ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಆಲ್ರೆಡಿ ಕಾಯಿಲೆಗಳಿದ್ರೆ ಅದನ್ನು ಹೇಗೆ ಅವರು ಸರಿಪಡಿಸ್ಕೋಬೋದು, ಇಲ್ದಲೇ ಇದ್ದರೆ ಹೇಗೆ ಪ್ರಿವೆಂಟ್ ಮಾಡ್ಬೋದು ಅನ್ನೋ ಸಲುವಾಗಿ every year World Thyroid Day ಅದು May 25ಗೆ ಸೆಲೆಬ್ರೇಟ್ ಮಾಡ್ತಾ ಹೋಗ್ತಾರೆ.
ಎಸ್ ವೀಕ್ಷಕರೇ, ನೀವು ಕೂಡ ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನೀವು ಕೂಡ ಡಾಕ್ಟರ್ ಹತ್ರ ಮಾತಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿದ್ರೆ ಡಾಕ್ಟರ್ ಇದ್ದಾರೆ, ನೀವು ಕೂಡ ಡಾಕ್ಟರ್ ಹತ್ರ ಮಾತನಾಡ್ಬೋದು. ಎಸ್ ಡಾಕ್ಟರ್, ಇನ್ನು ಥೈರಾಯ್ಡ್ ಅಲ್ಲಿ ಟೈಪ್ಸ್ ಅನ್ನುವಂಥದ್ದು ಏನಾದರೂ ಇದೆಯಾ?
ಹೌದು, ಥೈರಾಯ್ಡಲ್ಲಿ ಟೈಪ್ಸ್ ಅಂತ ನೋಡೋದೇ ಆದರೆ ಒಂದು ಓವರ್ ಆ್ಯಕ್ಟಿವ್ ಥೈರಾಯ್ಡ್, ಇನ್ನೊಂದು ಅಂಡರ್ ಆ್ಯಕ್ಟಿವ್ ಥೈರಾಯ್ಡ್ ಅಂತ. ಯಾವಾಗ ಥೈರಾಯ್ಡ್ ಗ್ರಂಥಿ ತುಂಬ ಜಾಸ್ತಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೋ ಅದನ್ನು ನಾವು ಓವರ್ ಆ್ಯಕ್ಟಿವ್ ಥೈರಾಯ್ಡ್ ಅಂತೀವಿ. ಯಾವಾಗ ಮಾಡೋ ಅಂಥ ಕೆಲಸದಿಂದ ತುಂಬ ಕಡಿಮೆ ಮಾಡುತ್ತೋ ಅದನ್ನು ಅಂಡರ್ ಆ್ಯಕ್ಟಿವ್ ಥೈರಾಯ್ಡ್ ಅಂತ ಹೋಗ್ಬೋದು. ಸಿ, ಥೈರಾಯ್ಡ್ ಡಿಸಾರ್ಡರ್ಸಲ್ಲಿ ತುಂಬ ವೆರೈಟಿಗಳಿದೆ, but most of the time ನಾವು ನೋಡುವಂಥದ್ದು ಆದರೆ ಹೈಪೋಥೈರಾಯ್ಡಿಸಮ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಆ್ಯಂಡ್ ಗಾಯ್ಟರ್ ಅಂತ ಹೇಳ್ತೀವಿ. ಸಿ, ಹೈಪೋಥೈರಾಯ್ಡಿಸಮಲ್ಲಿ ಏನಾಗುತ್ತೆ ಅಂದರೆ when your thyroid gland fails to produce sufficient hormone, okay. So ಇದರಿಂದ ಏನಾಗುತ್ತೆ, ಈ TSH ಅಂತ ಏನು ಹೇಳ್ತೀವಲ್ಲ, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ, ಇದು ಬರುವಂಥದ್ದು ಪಿಟ್ಯುಟರಿ ಗ್ಲ್ಯಾಂಡಿಂದ. ಸೊ ಯಾವಾಗ ನಮ್ಮ ಥೈರಾಯ್ಡ್ ಗ್ರಂಥಿ ಕಡಿಮೆ ಕೆಲಸ ಮಾಡೋಕ್ಕೆ ಶುರು ಆಗುತ್ತೋ ಆವಾಗ ಪಿಟ್ಯುಟರಿ ಗ್ಲ್ಯಾಂಡಿಂದ Over secretion of thyroid stimulating hormone ಆಗುತ್ತೆ. ಸೊ ಹಾಗಾಗಿ ಇಂಥ ಕೇಸಸಲ್ಲಿ ಏನಾಗುತ್ತೆ, TSH ಯಾವಾಗಲೂ 5 and above ಇರುವಂಥದ್ದು. ಸೊ ಯಾವಾಗ ನಮ್ಮ ದೇಹದಲ್ಲಿ ಥೈರಾಯ್ಡ್ ಗ್ರಂಥಿ ಕಡಿಮೆ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೋ ಮೆಟಬಾಲಿಸಮ್ ಸ್ಲೋ ಡೌನ್ ಆಗುತ್ತೆ. ಸೊ ಮೆಟಬಾಲಿಸಮ್ ಸ್ಲೋ ಡೌನ್ ಆದಾಗ ಆಬ್ವಿಯಸ್ಲಿ ನೀವು ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ, you always feel lethargic ಆಗಿರ್ಬೋದು. ಅದರಿಂದ ಏನಾಗುತ್ತೆ, ವೆಯ್ಟ್ ಗೇನ್ ಆಗುವಂಥದ್ದಾಗಲಿ ಆ್ಯಂಡ್ ಮೆಟಬಾಲಿಸಮ್ ಕಡಿಮೆ ಆದಾಗ ಕಾನ್ಸ್ಟಿಪೇಷನ್ ಇರುವಂಥದ್ದಾಗಲಿ ಈ ಸಮಸ್ಯೆಗಳೆಲ್ಲ ನೋಡ್ತಾ ಹೋಗ್ಬೋದು. ಇದು ನಾವು ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ವೆರಾಸ್ ಇನ್ ಹೈಪರ್ ಥೈರಾಯ್ಡಿಸಮ್ ಏನಾಗುತ್ತೆ, ಈ ಅಂಡರ್ ಆ್ಯಕ್ಟಿವ್ ಆಗಿರುವಂಥ ಥೈರಾಯ್ಡ್ ಗ್ರಂಥಿ ಓವರ್ ಆ್ಯಕ್ಟಿವ್ ಆಗಿದ್ದಾಗ, ಇರೋದಕ್ಕಿಂತ ಹೆಚ್ಚಾಗಿ ಅದು ಕೆಲಸ ಮಾಡೋಕ್ಕೆ ಶುರು ಮಾಡಿದಾಗ ಈಗ ಏನಾಗುತ್ತೆ, ಬಾಡಿಯಲ್ಲಿ ಮೆಟಬಾಲಿಸಮ್ ಜಾಸ್ತಿ ಆಗುತ್ತೆ. ಅದರಿಂದ ಏನಾಗುತ್ತೆ, ವೆಯ್ಟ್ ಲಾಸ್ ಆಗ್ತಾ ಹೋಗುವಂಥದ್ದು, ಶೇಕಿನೆಸ್ ಆಗುವಂಥದ್ದು ಆ್ಯಂಡ್ ಎಕ್ಸ್ಟ್ರೀಮ್ ಟಯರ್ಡ್ನೆಸ್ ಇರುವಂಥದ್ದು. Because metabolism ಇರೋದಕ್ಕಿಂತ ಜಾಸ್ತಿ ಆದಾಗ ಈ ಸಮಸ್ಯೆ ನೋಡ್ತಾ ಹೋಗ್ತೀವಿ. ಇನ್ನು ಗಾಯ್ಟರ್ ಅಂದರೆ ಯಾವಾಗ ನಿಮ್ಮ ಥೈರಾಯ್ಡ್ ಗ್ರಂಥಿ ಯಥೇಚ್ಛವಾಗಿ ಬೆಳ್ಕೊಳ್ಳೋಕೆ ಶುರು ಆಗುತ್ತೋ ಅದನ್ನು ನಾವು ಗಾಯ್ಟರ್ ಅಂತ ಹೇಳ್ಬೋದು.
ಇನ್ನು ಥೈರಾಯ್ಡ್ ಬಂದಿದೆ ಅಂತ ನಮಗೆ ಗೊತ್ತಾಗೋದಾದ್ರೂ ಹೇಗೆ ಅಂತ, ಇನ್ನು ಸಾಮಾನ್ಯ ಗುಣಲಕ್ಷಣಗಳು ಈ ಥೈರಾಯ್ಡ್ನ ಯಾವ್ದ್ಯಾವ್ದು ಅಂತ?
ಸಿಂಪ್ಟಮ್ಸಲ್ಲಿ ನೋಡೋದೇ ಆದರೆ ನಾವು ಹೈಪೋಥೈರಾಯ್ಡಿಸಮಲ್ಲಿ ವೆಯ್ಟ್ ಗೇನ್ ಇರುವಂಥದ್ದು ಆ್ಯಂಡ್ ಇಂಟಾಲರೆನ್ಸ್, ಕೋಲ್ಡ್ ಇಂಟಾಲರೆನ್ಸ್, ಚಳಿ ತಡೆಯೋಕ್ಕಾಗಲ್ಲ because your metabolism low ಕಡಿಮೆ ಇದ್ದಾಗ ಏನಾಗುತ್ತೆ, ದೇಹದಲ್ಲಿ ಅಷ್ಟು ಎನರ್ಜಿ ಕ್ರಿಯೇಟ್ ಆಗ್ತಾ ಇರಲ್ಲ. ಅದರಿಂದ ಏನಾಗುತ್ತೆ, ನಿಮ್ಗೆ ಚಳಿ ತಡೆಯೋಕ್ಕಾಗೋದಿಲ್ಲ. ಸೊ ಕೋಲ್ಡ್ ಇಂಟಾಲರೆನ್ಸ್ ಇರುವಂಥದ್ದಾಗಲಿ, ಮೆನ್ಸ್ಟ್ರಲ್ ಇರೆಗ್ಯುಲಾರಿಟೀಸ್ ಇರುತ್ತೆ, ಕೆಲವರಲ್ಲಿ ಆಗೋದೇ ಇಲ್ಲ, ಆದರೂ ಕೂಡ ವೆರಿ ಲೈಟ್ ಸೈಕಲ್ಸ್ ಇರುವಂಥದ್ದು. ಇದ್ರ ಒಟ್ಟಿಗೆ ಹೇರ್ ಫಾಲ್ ಆಗಿರುವಂಥದ್ದು, ಹೇರ್ ಥಿನ್ನಿಂಗ್ ಆಗುವಂಥದ್ದಾಗಲಿ, ಬ್ರಿಟಲ್ ಆಗುವಂಥದ್ದಾಗಲಿ, ಅದರೊಟ್ಟಿಗೆ ಕಾನ್ಸ್ಟಿಪೇಟೆಡ್ ಆಗಿರುವಂಥದ್ದಾಗಲಿ ಆ್ಯಂಡ್ ಡಿಪ್ರೆಷನ್ ಆ್ಯಂಡ್ ಆ್ಯಂಗ್ಸೈಟಿ ಕೂಡ ಇದು ಕಾರಣ ಆಗುವಂಥದ್ದು. ಇನ್ನು ಹೈಪರ್ ಥೈರಾಯ್ಡಿಸಮಲ್ಲೇ ನೋಡಿದ್ರೆ ಇದು ಕಾಂಟ್ರಾಸ್ಟ್ ಸಿಮ್ಟಮ್ಸ್, ಇಲ್ಲಿ ವೆಯ್ಟ್ ಗೇನ್ ಆಗ್ತಾ ಇದ್ದರೆ ಅಲ್ಲಿ ವೆಯ್ಟ್ ಲಾಸ್ ಆಗುವಂಥದ್ದು, ಇದರಲ್ಲಿ ಕಾನ್ಸ್ಟಿಪೇಷನ್ ಇದ್ದರೆ ಹೈಪರ್ ಥೈರಾಯ್ಡಿಸಮಲ್ಲಿ ಲೂಸ್ ಸ್ಟೂಲ್ಸ್ ಆಗುವಂಥದ್ದು, ಆ್ಯಂಡ್ ಇದರಲ್ಲಿ ಹೇರ್ ಲಾಸ್ ಆಗ್ತಾ ಇದ್ದರೆ ಇಲ್ಲೂ ಕೂಡ ಹೇರ್ ಲಾಸ್ ಆಗುತ್ತೆ, but hair losses in patches ಅಂತ ಹೇಳ್ತೀವಿ, ಹೇರ್ ಲಾಸ್ ಪ್ಯಾಚಸ್ ಆಗುವಂಥದ್ದು. ಮೆನ್ಸ್ಟ್ರೇಷನ್ ಬಂದ್ಬಿಟ್ಟು ಎಕ್ಸ್ಟ್ರೀಮ್ ಅಂದರೆ ಲಾಂಗರ್ ಡ್ಯೂರೇಷನ್ ಇರುವಂಥದ್ದು, ಕ್ಲಾಟ್ಸ್ ಹೋಗುವಂಥದ್ದು, ಇದೆಲ್ಲ ನಾವು ಹೈಪರ್ ಥೈರಾಯ್ಡಿಸಮಲ್ಲಿ ನೋಡ್ತೀವಿ. ಆ್ಯಂಡ್ ಪ್ರತಿ ಥೈರಾಯ್ಡ್ ಡಿಸಾರ್ಡರ್ಸ್ಗೆ ಸಿಮ್ಟಮ್ಸ್ ಇರಲೇಬೇಕು ಅಂತ ಏನಿಲ್ಲ. There are few cases sub clinical thyroid disorders ಅಂತೀವಿ, ಅದರಲ್ಲಿ ಅವ್ರಿಗೆ ಸಿಮ್ಟಮ್ಸೇ ಇರೋದಿಲ್ಲ. ಸೊ ಇನ್ಸಿಡೆಂಟಲ್ ಫೈಂಡಿಂಗ್ ಯಾವುದೋ ಒಂದು ಬೇರೆ ಕಾಯಿಲೆಗೆ ಪರೀಕ್ಷೆ ಮಾಡೋಕ್ಕೆ ಹೋದಾಗ ಈ ಕಾಯಿಲೆ ಇದೆ ಅಂತ ಗೊತ್ತಾಗುವಂಥದ್ದಾಗಲಿ, ಸೊ ಅಂಥವರಲ್ಲಿ ನೀವು ಸಿಮ್ಟಮ್ಸ್ಗಳನ್ನು ನೋಡಲೇಬೇಕು ಅಂತ ಏನಿಲ್ಲ, ಬಟ್ ಮೋರ್ ಆರ್ ಲೆಸ್ ಈ ಸಿಮ್ಟಮ್ಸೇ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಇನ್ನು ಥೈರಾಯ್ಡ್ ಸಮಸ್ಯೆ ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತ, ಮೇಲಲ್ಲ ಅಥವಾ ಫೀಮೇಲಲ್ಲ?
See, females are more likely to get this thyroid disorders, ಅಂದರೆ 7 folds more likely to get than men ಅಂತ ಹೇಳ್ಬೋದು. ಬೋತ್ ಇನ್ ಹೈಪೋ ಆಗಲಿ ಹೈಪರ್ ಆಗಲಿ ಹೆಣ್ಮಕ್ಳಲ್ಲೇ ಇದು ಸ್ವಲ್ಪ ಜಾಸ್ತಿ ಅಂತ. ಈಗ 10 ಜನ ಪೇಷಂಟ್ಸ್ ಇದ್ದರೆ ಅದರಲ್ಲಿ ಇಬ್ಬರು ಮಾತ್ರ ಗಂಡು ಮಕ್ಳು ಇರ್ತಾರೆ, ಇನ್ನು ಮಿಕ್ಕಿದವರೆಲ್ಲ ಹೆಣ್ಮಕ್ಳು ಇರ್ಬೋದು ಅಂತ ಹೇಳ್ತಾ ಹೋಗ್ಬೋದು.
ಇನ್ನು ಹೆಣ್ಮಕ್ಳಲ್ಲೇ ಜಾಸ್ತಿ ಕಾಣಿಸ್ಕೊಳ್ಳೋದಾದ್ರೂ ಯಾಕೆ?
ಸಿ, ಅದು ಜೆಂಡರ್ ಪ್ರಿಡಾಮಿನೆನ್ಸ್ ಇರೋದ್ರಿಂದ ಹಾಗೆ ನೋಡ್ತಾ ಹೋಗ್ಬೋದು. ಪರ್ಟಿಕ್ಯುಲರ್ ರೀಸನ್ ಇದೇ ಕಾರಣಕ್ಕೆ ಆಗುತ್ತೆ ಅನ್ನೋದೇನೂ ಇಲ್ಲ.
ಇನ್ನು ಅನುವಂಶೀಯತೆ ಕೂಡ ಈ ಥೈರಾಯ್ಡ್ ಸಮಸ್ಯೆಗೆ ಕಾರಣವಾಗುತ್ತಾ? ಕಾರಣ ಆಗೋದಾದ್ರೆ ಯಾವ ರೀತಿಯ ಕಾರಣ ಆಗುತ್ತೆ?
ಓಕೆ, ಸಿ, ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಇದ್ದಿದೆ, but not in all case. ಅಂದರೆ ಇದೇ ಜೆನೆಟಿಕ್ ಇದರಿಂದನೇ ಬಂದಿದೆ ಅಂತ ಏನಿಲ್ಲ. ಬಯಾಲಜಿಕಲ್ ಪೇರೆಂಟಲ್ಲಿ ಇದ್ದಲ್ಲಾಗಲಿ ಅವರ ಆಫ್ ಸ್ಪ್ರಿಂಗಿಗೆ ಇದು ಪಾಸ್ ಆನ್ ಆಗುತ್ತೆ. But more or less environmental factors ಇರಲಿ, ಸ್ಟ್ರೆಸ್ ಫ್ಯಾಕ್ಟರ್ಸ್ ಇರಲಿ, ಇದೆಲ್ಲ ಆ್ಯಡೆಡ್ ಫ್ಯಾಕ್ಟರ್ಸ್ ಆಗ್ತಾ ಹೋಗುತ್ತೆ.
ಇನ್ನು ಯಾವ ಏಜಲ್ಲಿ ಥೈರಾಯ್ಡ್ ಸಮಸ್ಯೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ?
ಓಕೆ, ಸಿ, ಹೈಪೋಥೈರಾಯ್ಡಿಸಮ್ ಬಂದ್ಬಿಟ್ಟು ಇನ್ ಅನ್ ಅಡ್ವಾನ್ಸ್ ಏಜ್, ಅಂದರೆ ಅಬೌವ್ 50 ಇಯರ್ಸ್ ನೀವು ಸರ್ವೇ ಸಾಮಾನ್ಯವಾಗಿ ನೋಡ್ಬೋದು. Whereas hyper is very common in between 20 to 40 years ಅಂತ ಹೇಳ್ಬೋದು.
ಇನ್ನು ಲೈಫ್ ಸ್ಟೈಲ್ ಮತ್ತು ಫುಡ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಥೈರಾಯ್ಡ್ ಸಮಸ್ಯೆಗೆ. ಹಾಗಾಗಿ ಯಾವ ರೀತಿಯಾಗಿ ಈ ಲೈಫ್ ಸ್ಟೈಲ್ ಮತ್ತು ಫುಡ್ಡನ್ನು ಚೇಂಜಸ್ ಮಾಡ್ಕೊಳ್ಬೋದು?
See, as I said, genetic predominance ಇರಲಿ ಇದ್ದರೂ ಕೂಡ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಆ್ಯಡ್ ಆನ್ ಆಗುತ್ತೆ ಅಂತ. ಹಾಗಾಗಿ ನಿಮ್ಮ ಲೈಫ್ ಸ್ಟೈಲ್ ಮತ್ತು ಡಯಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. It plays a very major role ಅಂತ ಹೇಳ್ಬೋದು. ಸಿ, ಡಯಟಲ್ಲಿ ಬಂದರೆ ಅಯೋಡಿನ್ ರಿಚ್ ಫುಡ್ಡನ್ನು ತೊಗೋಬೇಕಾಗತ್ತೆ ಯಾರು ಹೈಪೋಥೈರಾಯ್ಡಿಸಮ್ ಇರೋ ಅಂಥವ್ರು. ಇನ್ನು ಹೈಪರ್ ಥೈರಾಯ್ಡಿಸಮ್ ಇದ್ದಾಗ ಅಯೋಡಿನ್ ಅಂಶನ ಕಡಿಮೆ ಇರುವಂಥದ್ದನ್ನು ತೊಗೋಬೇಕಾಗತ್ತೆ. ಎಸ್ಪೆಷಲಿ ಥೈರಾಯ್ಡ್ ಡಿಸಾರ್ಡರ್ಸ್ಗೆ ಸೆಲೀನಿಯಂ ರಿಚ್ ಫುಡ್ಸ್ ಬಂದ್ಬಿಟ್ಟು it's like a boon ಅಂತ ಹೇಳ್ಬೋದು. Because ಸೆಲೀನಿಯಮಿಂದ ಏನಾಗುತ್ತೆ, ಗಾಯ್ಟ್ರೋಜನ್ಸ್ ಅನ್ನೋದೇನು ಬರುತ್ತಲ್ಲ, ಅದನ್ನೆಲ್ಲ ನಾವು ತಡೀತಾ ಹೋಗ್ಬೋದು. ಸೆಲೀನಿಯಂ ರಿಚ್ ಫುಡ್ ಅಂದರೆ ಯಾವ್ದಿರ್ಬೋದು? ಈ ಬ್ರೆಜಿಲ್ ನಟ್ಸ್ ಇರ್ಬೋದು, ಸೀ ಫುಡ್ಸ್ ಇರ್ಬೋದು, ಆನಿಯನ್ ಇರ್ಬೋದು, ಗಾರ್ಲಿಕ್ ಇರ್ಬೋದು. ಇದೆಲ್ಲ ನೀವು ಡೈಲಿ ಬೇಸಿಸಲ್ಲಿ ಕನ್ಸ್ಯೂಮ್ ಮಾಡ್ತಾ ಹೋದಾಗ ಥೈರಾಯ್ಡ್ ಡಿಸಾರ್ಡರ್ಸ್ನ ನೀವು ಆದಷ್ಟು ದೂರನೇ ಇಡ್ಬೋದು. ಆಲ್ರೆಡಿ ಇರೋರಲ್ಲೂ ಕೂಡ ಇದು ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾನು ಪ್ರೋನ್ ಇದ್ದೀನಿ, ನಮ್ಮ ಮನೇಲಿ ಫ್ಯಾಮಿಲಿ ಹಿಸ್ಟ್ರಿ ಇದೆ ಅನ್ನೋರು ಕೂಡ ಮುಂಚೆನೇ ಪ್ರಿಕಾಷನರಿ ಮೆಷರ್ಸ್ ಆಗಿದೆಲ್ಲ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಸಮಸ್ಯೆನ ನೀವು ಕಡಿಮೆ ಮಾಡ್ತಾ ಹೋಗ್ಬೋದು. ಈ ಸೆಲೀನಿಯಂ ಅನ್ನೋದು ದೇಹಕ್ಕೆ ಆಲ್ಮೋಸ್ಟ್ ಒಂದು 40 milligram per day ಇದ್ದರೆ ಸಾಕಾಗುತ್ತೆ. ಬಟ್ ಥೈರಾಯ್ಡ್ ಇರೋರಲ್ಲಿ ಇದು ಜಾಸ್ತಿನೇ ಬೇಕಾಗುತ್ತೆ, ಆಲ್ಮೋಸ್ಟ್ ಒಂದು 400 ಗ್ರಾಮ್ಸ್ ತನಕ ಬೇಕಾಗುತ್ತೆ. ಸೊ 2 to 3 Brazil ನಟ್ಸ್ನ ನೀವು ಕನ್ಸ್ಯೂಮ್ ಮಾಡ್ತಾ ಇದ್ರೆ ಸಫಿಷಿಯೆಂಟ್ ಸೆಲೀನಿಯಂ ನೀವು ಫುಡ್ಡಿಂದನೇ ತೊಗೊಳ್ಳೋವಂಥದ್ದು.
ಇನ್ನು ಥೈರಾಯ್ಡ್ ಸಮಸ್ಯೆ ಬರೋಕ್ಕಿಂತ ಮುಂಚೆ ಏನಾದರೂ ಪ್ರಿಕಾಷನ್ಸ್ನ ತೆಗೆದುಕೊಳ್ಬೋದಾ? ತೆಗೆದುಕೊಳ್ಬೇಕಂತ ಆದರೆ ಯಾವೆಲ್ಲ ಪ್ರಿಕಾಷನ್ಸ್ನ ತೆಗೆದುಕೊಳ್ಬೋದು?
ಸಿ, ಪ್ರಿಕಾಷನ್ಸ್ ಅಂದರೆ ಅಗೈನ್ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೋಬೇಕಾಗತ್ತೆ. First and foremost, your sleep plays a vital role. Sleep ಅಂದರೆ ನೀವು ಕರೆಕ್ಟಾಗಿ 7 to 8 hours of sound sleep ಮಾಡಬೇಕಾಗತ್ತೆ ಆ್ಯಂಡ್ ಸ್ಲೀಪ್ ಹೈಜೀನ್ನ ಮೇಂಟೈನ್ ಮಾಡಬೇಕಾಗತ್ತೆ. ಸಿ, ಹೈಪೋಥೈರಾಯ್ಡಿಸಮಲ್ಲಿ ಜಾಸ್ತಿ ನಿದ್ದೆ ಮಾಡೋದ್ರಿಂದ ಈ ಸಮಸ್ಯೆ ಬರೋದೇ ಆದರೆ, ತೀರಾ ನಿದ್ದೆ ಮಾಡ್ದಲೇ ಇದ್ದರೆ ಹೈಪರ್ ಥೈರಾಯ್ಡಿಸಮ್ ಬರುವಂಥ ಚಾನ್ಸಸ್ಗಳಿರುತ್ತೆ. So 7 to 8 hours of deep sleep and ಆ ಪ್ಯಾಟ್ರನ್ನ ಫಾಲೋ ಮಾಡಬೇಕು. ಒಂದಿನ ನಾನು ಈ 11 ಓ ಕ್ಲಾಕಿಗೆ ಮಲಗ್ತೀನಿ ಅಂದರೆ ಎವ್ರಿ ಡೇ 11 ಓ ಕ್ಲಾಕಿಗೆ ಪ್ಯಾಟ್ರನ್ ಆಗಿರಬೇಕು. ಒಂದಿನ ನೈಟ್ ನಾನು ಮಲಗೋದೇ ಇಲ್ಲ, ಇನ್ನೊಂದು ದಿನ ಬೇರೆ ಎಲ್ಲೋ ಟೈಮಲ್ಲಿ ಮಲಗ್ತೀನಿ ಅನ್ನೋದಾದರೆ ಇದರಿಂದ ನಿಮ್ಮ ಸ್ಲೀಪ್ ಹೈಜೀನ್ ಡಿಸ್ಟರ್ಬ್ ಆಗುತ್ತೆ. ಇದು again it leads to a tertiary cause of thyroid disorders. Tertiary ಕಾಸಲ್ಲಿ ಏನಾಗುತ್ತೆ, ಡೈರೆಕ್ಟ್ ಇದು ಅಫೆಕ್ಟ್ ಆಗುವಂಥದ್ದು ಹೈಪೋಥಲಮಸ್ನ. ಸೊ ಹೈಪೋಥಲಾಮಸ್ ಬಂದ್ಬಿಟ್ಟು ಇದು ನ್ಯಾಚುರಲ್ ಅಲಾರಮ್ ಬಾಡಿಗೆ, ಯಾವ್ಯಾವ ಟೈಮಲ್ಲಿ ಏನೇನು ಆಗಬೇಕು ಅನ್ನೋದನ್ನ ಮಾನಿಟರ್ ಮಾಡ್ತಾ ಹೋಗುವಂಥದ್ದು ಹೈಪೋಥಾಲಮಸ್. ಸೊ ಅಲ್ಲಿ ರೆಗ್ಯುಲೇಟ್ ಚೇಂಜಸ್ ಆದಾಗ ಥೈರಾಯ್ಡ್ ಡಿಸಾರ್ಡರ್ಸ್ ಬರುವಂಥ ಚಾನ್ಸಸ್ ಇರುತ್ತೆ.
ಇನ್ನು ಥೈರಾಯ್ಡ್ ಸಮಸ್ಯೆಯಿಂದ ಬೇರೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ?
ಸಿ, ಥೈರಾಯ್ಡ್ ಸಮಸ್ಯೆ ಅಂತ ಅಂದರೆ again it is hormonal. So ಲೇಡೀಸಲ್ಲಿ ನೋಡಿದ್ರೆ ಥೈರಾಯ್ಡ್ ಬಂದ ತಕ್ಷಣ more or less PCOD ಬರೋವಂಥ ಚಾನ್ಸಸ್ ಇರುತ್ತೆ ಆ್ಯಂಡ್ ಕಾರ್ಡಿಯಾಕ್ ಇಶ್ಯೂಸ್ ಬರೋವಂಥ ಚಾನ್ಸಸ್ ಇರುತ್ತೆ. ಸ್ಪೆಷಲಿ ಹೈಪರ್ ಥೈರಾಯ್ಡಿಸಮ್ ಇದ್ದಾಗ ಏನಾಗುತ್ತೆ, ಏಟ್ರಿಯಲ್ ಫಿಬ್ರಿಲೇಷನ್ ಅಂತ ಹೇಳ್ತೀವಿ. ಅಂದರೆ ಹಾರ್ಟ್ ರೇಟ್ ತುಂಬ ಜಾಸ್ತಿಯಾಗಿ ಬಡ್ಕೊಳ್ಳೋಕೆ ಶುರು ಆದಾಗ ಈ ಕಂಡೀಷನ್ಸ್ನ ನೋಡ್ಬೋದು. ಹಾರ್ಟ್ ರಿಲೇಟೆಡ್ ಇಶ್ಯೂಸ್ನ ನೋಡ್ತಾ ಹೋಗ್ತೀರಾ. ಇದ್ರ ಜೊತೆ ಒಬೆಸಿಟಿ ಇರಲಿ, ಡಯಾಬಿಟೀಸ್ ಇರಲಿ ಆ್ಯಂಡ್ ಹೀಗೆ ಇನ್ನೂ ಇಗ್ನೋರ್ ಮಾಡ್ತಾ ಹೋದರೆ ಹೈಪರ್ ಥೈರಾಯ್ಡಿಸಮಲ್ಲಿ ಒಂದು ಲೈಫ್ ಥ್ರೆಟ್ನಿಂಗ್ ಕಂಡೀಷನ್ ಇದೆ, ಥೈರಾಯ್ಡ್ ಸ್ಟಾರ್ಮ್ ಅಂತ ಹೇಳ್ತೀವಿ. It is emergency condition, ಅದು ಕೂಡ ಕಾಣಿಸ್ಕೊತಾ ಹೋಗ್ಬೋದು.
ಇನ್ನು ಎಕ್ಸಸೈಸ್ ಮತ್ತು ವರ್ಕೌಟ್ ಅನ್ನೋದು ಕೂಡ ಥೈರಾಯ್ಡ್ ಸಮಸ್ಯೆಗೆ ಏನಾದರೂ ಪರಿಹಾರವಾಗುತ್ತಾ? ಹಾಗಾದರೆ ಯಾವ ರೀತಿಯಾಗಿ?
ಖಂಡಿತವಾಗ್ಲೂ, because C, ನೀವು ಎಷ್ಟು ನಿಮ್ಮ ಬಾಡಿನ ಮೂವ್ ಮಾಡ್ತಿರೋ ಅಷ್ಟು ಕ್ಯಾಲರೀಸ್ ಬರ್ನ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಇಂಬ್ಯಾಲೆನ್ಸಸ್ಗಳು ಕೂಡ ನಾರ್ಮಲ್ ಆಗ್ತಾ ಬರುತ್ತೆ. ಎಕ್ಸಸೈಸಸ್ ಅಥವಾ ಯೋಗಾಗೆ ಬರೋದೇ ಆದರೆ ಸ್ಪೆಷಲಿ ಬ್ಯಾಕ್ ಬೆಂಡಿಂಗ್ ಪಾಸ್ಚರ್ಸ್ಗಳು ಯಾವುದಿರುತ್ತಲ್ಲ ಅದು ತುಂಬ ಸಹಾಯ ಆಗುವಂಥದ್ದು. ಹೇಳೋದಾದರೆ ಭುಜಂಗಾಸನ ಬಂದ್ಬಿಟ್ಟು ತುಂಬಾ ಹೆಲ್ಪ್ ಆಗುವಂಥದ್ದು ಆ್ಯಂಡ್ ಸೂರ್ಯ ನಮಸ್ಕಾರ ಕೂಡ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ. ಸ್ಪೆಷಲಿ ಹೇಳೋದಾದರೆ ಈ ಬ್ಯಾಕ್ ಬೆಂಡಿಂಗ್ ಎಕ್ಸಸೈಸಸ್ಗಳಿರುತ್ತಲ್ಲ ಅದು ಹೆಲ್ಪ್ ಆಗುವಂಥದ್ದು.
ಇನ್ನು ಥೈರಾಯ್ಡ್ ಸಮಸ್ಯೆಗೆ ಶಾಶ್ವತ ಪರಿಹಾರ ಅನ್ನುವಂಥದ್ದು ಇದೆಯಾ?
ಓಕೆ, ಸಿ, ಒಂದು ಮಿತ್ ಇದೆ ಆ್ಯಕ್ಚುಲಿ ಜನರಲ್ ಏನು ಅಂದರೆ ಥೈರಾಯ್ಡ್ ಸಮಸ್ಯೆ ಬಂದರೆ ಇದು ಲೈಫ್ ಟೈಮ್ ಇರುವಂಥದ್ದು, ಇದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲ ಅಂತ. ಆ್ಯಂಡ್ ಥೈರಾಯ್ಡ್ ಸಮಸ್ಯೆ ಒಂದ್ಸಲ ಕಾಣಿಸ್ಕೊಂಡ್ರೆ ಅದು ನಮ್ಮ ಜೀವನ ಪೂರ್ತಿಯಾಗಿ ಹಾಗೆ ಇದ್ಬಿಡುತ್ತೆ ಅಂತ. ಆ್ಯಂಡ್ ಸಿ, ಥೈರಾಯ್ಡ್ ಸಮಸ್ಯೆ ಬೇರೆ ಬೇರೆ ಕಾರಣಗಳಿಂದ ಬಂದಿರುವಂಥದ್ದು. ಅದು ಯಾವ ಕಾರಣಕ್ಕೆ ಬಂದಿದೆ ಅಂತ ನೀವು ಅನಲೈಸ್ ಮಾಡಿ ಅದಕ್ಕೆ ಮೆಡಿಕೇಷನ್ಸ್ ತಗೊಳ್ಳೋದ್ರಿಂದ ಇದರಿಂದ ನೀವು ಶಾಶ್ವತವಾಗಿ ಪರಿಹಾರ ಕಂಡ್ಕೋಬೋದು. ಕೆಲವರಲ್ಲಿ ಏನಾಗುತ್ತೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಸಿ, ಪ್ರೆಗ್ನೆನ್ಸಿ ಟೈಮಲ್ಲಿ ಥೈರಾಯ್ಡ್ ಸಮಸ್ಯೆ ಏನಕ್ಕೆ ಬರುತ್ತೆ ಅಥವಾ ಬರಲೇಬೇಕು ಅಂತ ಏನೂ ಇಲ್ಲ. Because initially 3 ಮಂತ್ಸಲ್ಲಿ ಏನಾಗುತ್ತೆ, ಫೀಟಲ್ ಪ್ರೊಡಕ್ಷನ್ ಇರೋದಿಲ್ಲ ಥೈರಾಯ್ಡ್ ಹಾರ್ಮೋನ್. ಸೊ ಅದು ಮದರಿಂದನೇ ಯೂಸ್ ಮಾಡ್ಕೋತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ನ್ಯಾಚುರಲಿ ಸ್ವಲ್ಪ ಇರೋದಕ್ಕಿಂತ ಜಾಸ್ತಿನೇ ಹಾರ್ಮೋನ್ ಇರೋವಂಥದ್ದು. ಸೊ ಅಂಥ ಟೈಮಲ್ಲಿ ಬರುವಂಥದ್ದು later as second trimester, third trimester ಹೋಗ್ದಂಗೆ naturally ಅದೇ ಪ್ರೊಡ್ಯೂಸ್ ಆಗ್ತಾ ಆಗ್ತಾ ಅದು ನಾರ್ಮಲ್ಸಿಗೆ ಬಂದ್ಬಿಡುತ್ತೆ. ಸೊ ಅಂಥ ಕಂಡೀಷನಲ್ಲಿ ಲೈಫ್ ಲಾಂಗ್ ಮೆಡಿಕೇಷನ್ಸ್ ಅವಶ್ಯಕತೆ ಇರೋದಿಲ್ಲ. ಇನ್ನು ಕೆಲವು ಕಂಡೀಷನ್ಸ್ಗಳಿದೆ. ಈಗ ಹುಟ್ತಾನೆ ಕಂಜನೈಟಲ್ ಅನಾಮಲಿ ಇರುತ್ತೆ, ಕೆಲವರಲ್ಲಿ ಥೈರಾಯ್ಡ್ ಗ್ರಂಥಿನೇ ಇರೋದಿಲ್ಲ, ಅಥವಾ ಪಿಟ್ಯುಟರಿಯಲ್ಲಿ ಏನಾದರೂ ಟ್ಯೂಮರ್ ಇರುತ್ತೆ, ಅಥವಾ ಹೈಪೋಥಾಲಮಸ್ ಅಂದೆಲ್ಲ ಅಲ್ಲೇನಾದರೂ ಸಮಸ್ಯೆ ಇದ್ದಾಗ ಅಂಥವರಲ್ಲಿ ಆ ಸಮಸ್ಯೆ ಬಗೆಹರಿಯೋ ತನಕ ಅವರು ಟ್ರೀಟ್ಮೆಂಟಲ್ಲಿ ಇರಬೇಕಾಗಿ ಬರುತ್ತೆ. ಇನ್ನು ಕೆಲವರಲ್ಲಿ ಕಾರಣಾಂತರಗಳಿಂದ ಥೈರಾಯ್ಡ್ ಗ್ರಂಥಿ ತೆಗೆದೇ ಬಿಟ್ಟಿರ್ತಾರೆ, ರಿಮೂವಲ್ ಮಾಡಿದ್ದಾಗ ಅವರು ಲೈಫ್ ಟೈಮ್ ಮೆಡಿಕೇಷನ್ಸಲ್ಲಿ ಇರಬೇಕಾಗಿ ಬರುತ್ತೆ.
ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಥೈರಾಯ್ಡ್ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರಿ, ಕಾಣಿಸ್ಕೊಂಡಾಗ ಏನೆಲ್ಲ ಪ್ರಾಬ್ಲಮ್ಸ್ ಉಂಟಾಗುತ್ತೆ ಇನ್ನು?
ಓಕೆ, ಸಿ, ಥೈರಾಯ್ಡ್ ಹಾರ್ಮೋನ್ ಬಂದ್ಬಿಟ್ಟು ಮಗುವಿನ ಬ್ರೈನ್ ಮತ್ತು ನರ್ವಸ್ ಸಿಸ್ಟಮ್ ಡೆವಲಪ್ಮೆಂಟ್ಗೆ ತುಂಬ ಇಂಪಾರ್ಟೆಂಟು. ಸೊ ಯಾವಾಗ ಇದು ಕಡಿಮೆ ಆಗ್ತಾ ಹೋಗುತ್ತೋ ಮಗುವಿನಲ್ಲಿ ಡೆವಲಪ್ಮೆಂಟ್ ಕರೆಕ್ಟಾಗಿ ಆಗೋದಿಲ್ಲ. ಆ್ಯಂಡ್ ಇನ್ ಕೇಸ್ ಅದನ್ನೆಲ್ಲ ಕ್ರಾಸ್ ಮಾಡಿ ಮಗು ಹುಟ್ಟಿದ್ರು ಕೂಡ Once they turn second year, third year ಆದಮೇಲೆ ಅವರಲ್ಲಿ ನರ್ವಸ್ ಡೆಫಿಸಿಟ್ ಯಾವುದಾದ್ರೂ ನೋಡ್ತಾ ಹೋಗ್ಬೋದು. ಕೆಲವೊಂದು ಸಲ ರಿಟಾರ್ಡೆಡ್ ಮಕ್ಕಳನ್ನು ಕೂಡ ನೋಡ್ತಾ ಹೋಗ್ಬೋದು. ಬಟ್ ಇನ್ನೂ ಹೊಟ್ಟೆಲಿದ್ದಾಗಲೇ ಕರೆಕ್ಟಾಗಿ ಸಫಿಷಿಯೆಂಟಾಗಿ ಆಗಲಿಲ್ಲ ಅಂದರೆ ಬೋನ್ ಡೆವಲಪ್ಮೆಂಟ್ ಕರೆಕ್ಟಾಗಿ ಆಗೋದಿಲ್ಲ. ಆ್ಯಂಡ್ ಸಿ, ಥೈರಾಯ್ಡ್ ಸಮಸ್ಯೆ ಇದ್ದಾಗ ಅದು ಇನ್ಫರ್ಟಿಲಿಟಿಗೆ ಕಾಸ್ ಆಗಬೇಕು ಅಂತ ಅಲ್ಲ. That shouldn't stop you from getting pregnant, but it is one of the cause for recurrent miscarriage ಅಂತ ಹೇಳ್ಬೋದು.
ಇನ್ನು ಥೈರಾಯ್ಡ್ ಸಮಸ್ಯೆ ಇರೋರಲ್ಲಿ ಹೇರ್ ಫಾಲ್ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಯಾವ ಕಾರಣಕ್ಕಾಗಿ ಹೇರ್ ಫಾಲ್ ಜಾಸ್ತಿ ಆಗೋದು?
ಸಿ, ಆ್ಯಸ್ I said, ಈ ಥೈರಾಯ್ಡ್ ಹಾರ್ಮೋನ್ ಒಂದು ಮೆಟಬಾಲಿಸಮ್ಗೆ ತುಂಬ ಇಂಪಾರ್ಟೆಂಟ್. ಅಂದರೆ ಎಲ್ಲ ರೀತಿ ಸ್ಕಿನ್, ಹೇರ್ ಎಲ್ಲದಕ್ಕೂ ಬೇಕಾಗುತ್ತೆ. ಸೊ ಈ ಹಾರ್ಮೋನ್ ಡೈರೆಕ್ಟಾಗಿ ಕೆಲಸ ಮಾಡುವಂಥದ್ದು ಈ ಹೇರ್ ಗ್ರೋತ್ ಸೈಕಲ್ ಮೇಲೆ. ಸೊ ಯಾವಾಗ ಥೈರಾಯ್ಡ್ ಗ್ರಂಥಿ ಕರೆಕ್ಟಾಗಿ ಕೆಲಸ ಮಾಡೋದಿಲ್ವೋ, either over active or under active ಆದಾಗ ಈ ಗ್ರೋತ್ ಸೈಕಲ್ ಏನಾಗುತ್ತೆ, ಇದು ಕೆಡ್ತಾ ಹೋಗುತ್ತೆ. ಅದರಿಂದ ಏನಾಗುತ್ತೆ, ಪ್ರೀ ಮೆಚೂರ್ ಹೇರ್ ಫಾಲಿಕಲ್ ಬೇಗ ರೆಸ್ಟಿಂಗ್ ಫೇಸಿಗೆ ಬರೋದ್ರಿಂದ ಹೇರ್ ಲಾಸ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ಬೋದು. ಸೊ ಇದು ಹೈಪೋಥೈರಾಯ್ಡ್ ಇರಲಿ, ಹೈಪರ್ ಥೈರಾಯ್ಡ್ ಇರಲಿ, ಎರಡರಲ್ಲೂ ಕೂಡ ನೀವು ಹೇರ್ ಲಾಸ್ನ ನೋಡ್ತಾ ಹೋಗ್ಬೋದು.
ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆ, ಡಾಕ್ಟರ್ ಇದ್ದಾರೆ, ನೀವು ಕೂಡ ಕರೆ ಮಾಡಿ ಡಾಕ್ಟರ್ ಹತ್ರ ಮಾತನಾಡ್ಬೋದು. ಎಸ್ ಡಾಕ್ಟರ್, ಥೈರಾಯ್ಡ್ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ವಿ. ಇನ್ನು ಒಬೆಸಿಟಿ ಕೂಡ ಥೈರಾಯ್ಡ್ ಸಮಸ್ಯೆಗೆ ಕಾರಣವಾಗುತ್ತಾ? ಕಾರಣ ಆಗೋದಾದ್ರೆ ಯಾವ ರೀತಿಯ ಕಾರಣ ಆಗುತ್ತೆ?
ಸಿ, ಒಬೇಸಿಟಿ ಇಂದ ಕಾರಣ ಆಗುತ್ತೆ ಅನ್ನೋದಕ್ಕಿಂತ it is ವೈಸಾ ವರ್ಸ ಅಂತ ಹೇಳ್ಬೋದು. ಸಿ, ಹೈಪೋಥೈರಾಯ್ಡಿಸಮ್ ಇದ್ದಾಗ ಮೆಟಬಾಲಿಸಮ್ ಸ್ಲೋ ಆಗುತ್ತೆ. So because of which you tend to gain a weight a lot ಅಂತ ಹೇಳ್ಬೋದು, specially around your waist circumference. So ಇದರಿಂದ ತೂಕ ಜಾಸ್ತಿ ಆಗುವಂಥದ್ದು. ಅಗೇನ್ ತೂಕ ಜಾಸ್ತಿ ಆಯಿತು, ವೇಸ್ಟ್ ಸರ್ಕಂಫರೆನ್ಸ್ ಜಾಸ್ತಿ ಆಯಿತು ಅಂದರೆ ಅದರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ, ಅದರಿಂದ ಡಯಾಬಿಟಿಸ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಥೈರಾಯ್ಡಿಂದಾನೇ ಒಬೆಸಿಟಿ ಬರುತ್ತೆ ಅಥವಾ ಒಬೆಸಿಟಿಯಿಂದಾನೇ ಥೈರಾಯ್ಡ್ ಬರುತ್ತೆ ಅಂತಲ್ಲ, it is ವೈಸಾ ವರ್ಸ ಅಂತ ಹೇಳ್ಬೋದು.
ಇನ್ನು ಥೈರಾಯ್ಡ್ ಸಮಸ್ಯೆ ಇದೆ ನಮಗೆ ಅಂತ ಯಾವ ರೀತಿಯಾಗಿ ಪತ್ತೆ ಹಚ್ಚಬಹುದು ಇದನ್ನ?
ಓಕೆ, ಸಿ, ಸಿಮ್ಟಮ್ಸ್ಗಳಲ್ಲೇ ಗೊತ್ತಾಗ್ಬಿಡುವಂಥದ್ದು. ಫಸ್ಟ್ ನೋಡ್ತಾನೆ ಸಿ, ವೆಯ್ಟ್ ಗೇನ್ ಬಂದ್ಬಿಟ್ಟು ನಿಮಗೆ ಜಸ್ಟ್ 1 or 2 kilos ಇರಲ್ಲ, ಡ್ರಮ್ಯಾಟಿಕಲ್ ವೆಯ್ಟ್ ಗೇನ್ ಇರುತ್ತೆ. ಹಾಗೆ ವೆಯ್ಟ್ ಲಾಸ್ ಕೂಡ ಅಷ್ಟೇ. ಇನ್ನು ಮಂತ್ ನಾನೊಂದು 7 kgs, 10 kgs weight loss ಆಗಿದೆ ಅಂತ ಅಂದರೆ ಅದು more or less towards hyper thyroid ಅಂತ ಹೇಳ್ಬೋದು. ಹಾಗೆ ವೆಯ್ಟ್ ಗೇನು ಅಷ್ಟೇ, ಏನೂ ಮಾಡ್ದಲೇ ಅನ್ಯೂಶುವಲ್ ವೆಯ್ಟ್ ಗೇನ್ ಆಗ್ತಾ ಇರುತ್ತೆ. ಅದ್ರ ಜೊತೆ ಅನ್ಯೂಶುವಲ್ ಸುಸ್ತಾಗುವಂಥದ್ದು, ಏನೂ ಮಾಡ್ದಲೇ ಇದ್ರೂ ಸುಸ್ತಾಗುವಂಥದ್ದು, ಕೂತತ್ರನೇ ನಿದ್ದೆ ಮಾಡುವಂಥದ್ದು. ಜನರಲಿ ಪೇಷಂಟ್ಸ್ ಹೇಳ್ತಾರೆ ಕೂತತ್ರನೇ ನಿದ್ದೆ ಬರುತ್ತೆ. ಆ್ಯಂಡ್ ಸ್ನೋರಿಂಗ್, ಅವ್ರು ಮಲಗಿದಾಗ ಸ್ನೋರ್ ಮಾಡುವಂಥದ್ದು, ಸ್ಲೀಪ್ ಆ್ಯಪ್ನಿಯಾಗಳು ಕೂಡ ಇದ್ದಿದ್ದಿದೆ. ಆ್ಯಂಡ್ ಇನ್ವೆಸ್ಟಿಗೇಷನ್ಸ್ಗೆ ಬರೋದೇ ಆದರೆ ಬ್ಲಡ್ ಟೆಸ್ಟ್ ಮಾಡಿ ನೋಡ್ತಾ ಹೋಗ್ತೀವಿ. ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಅಂತ ಮಾಡಿದಾಗ T3, T4 ಮತ್ತು TSH ಯಾವ್ಯಾವ ಲೆವೆಲಲ್ಲಿ ಇದೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಕೆಲವು ಕೇಸಸಲ್ಲಿ ಏನಾಗುತ್ತೆ, ಈಗ ನಾನು ಹೇಳಿದೆ ಕುತ್ತಿಗೆ ಮುಂಭಾಗದಲ್ಲಿ ಎಕ್ಸ್ಟ್ರಾ ಗ್ರೋತ್ ಆಗ್ದಂಗೆ ಆಗಿರುತ್ತೆ. ಅಂಥದ್ರಲ್ಲಿ ಅಲ್ಟ್ರಾಸೋನೋಗ್ರಫಿ ಮಾಡಿದಾಗಲೇ ಗೊತ್ತಾಗುವಂಥದ್ದು. ಇನ್ನು ಅಡ್ವಾನ್ಸ್ ಆಗಬೇಕಂದ್ರೆ CT MRI ಮಾಡಿಸ್ತಾ ಹೋಗ್ಬೋದು. ಇನ್ನು ಕೆಲವು ಆಟೋ ಇಮ್ಯೂನ್ ಬ್ಯಾಕ್ಗ್ರೌಂಡ್ ಇರೋರಲ್ಲಿ ನಾವು ಈ ANA ಟೆಸ್ಟ್ಗಳು ಮಾಡ್ತಾ ಹೋಗಬೇಕಾಗತ್ತೆ. ಥೈರಾಯ್ಡ್ ಆ್ಯಂಟಿಬಾಡಿ ಇದೆನಾ ಅಂತ ಗೊತ್ತಾಗಬೇಕಾಗತ್ತೆ. ಇದ್ರ ಒಟ್ಟಿಗೆ ಕೆಲವು ಕರೆಸ್ಪಾಂಡಿಂಗ್ ಬ್ಲಡ್ ಟೆಸ್ಟ್ಗಳನ್ನ ಕೂಡ ಮಾಡಬೇಕಾಗತ್ತೆ.
ಇನ್ನು ಈಗಂತೂ ವರ್ಕ್ ಸ್ಟ್ರೆಸ್ ಪ್ರೆಷರಿಂದ ಜನಗಳು ನಿದ್ದೆ ಚೆನ್ನಾಗಿ ಮಾಡ್ತಾನೆ ಇರೋಲ್ಲ. ಸೊ ಅದಕ್ಕೋಸ್ಕರ ನಿದ್ದೆ ಚೆನ್ನಾಗಿ ಮಾಡದೇ ಇರೋದು ಕೂಡ ಈ ಥೈರಾಯ್ಡ್ ಸಮಸ್ಯೆಗೆ ಕಾರಣ ಆಗುತ್ತಾ?
ನಿದ್ದೆ ಸಮಸ್ಯೆ ಕೂಡ ಕಾರಣ ಆಗುತ್ತೆ, ಸ್ಟ್ರೆಸ್ ಕೂಡ ಕಾರಣ ಆಗುತ್ತೆ. ಓಕೆ, ಯಾಕೆ ನೀವು ಎಷ್ಟು ಸ್ಟ್ರೆಸ್ ತಗೋತೀರೋ ಬಾಡಿಯಲ್ಲಿ ಅಷ್ಟೇ ಆಕ್ಸಿಡೇಟಿವ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ ಟರ್ಮ್ಸ್ ಹೇಳಬೇಕು ಅಂದರೆ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಕೆಲವ್ರು ನೋಡ್ಬೋದು, ನಾವು ಎಷ್ಟೇ ವರ್ಕೌಟ್ ಮಾಡ್ತೀವಿ ಅಥವಾ ಏನೇ ಚೇಂಜಸ್ ಮಾಡಿಕೊಂಡ್ರು ಕೂಡ ವೆಯ್ಟ್ ಲಾಸ್ ಆಗ್ತಾ ಇಲ್ಲ ಅಂದರೆ ಒಳಗಡೆ ಎಲ್ಲೋ ಇನ್ಫ್ಲಮೇಷನ್ ಆನ್ ಗೋಯಿಂಗ್ ಇದೆ ಅಂತ ಹೇಳ್ಬಿಟ್ಟು. ಸೊ ಇನ್ಫ್ಲಮೇಷನ್ ಟ್ರಿಗರ್ ಮಾಡೋದು ಯಾವುದು? ಫ್ರೀ ರ್ಯಾಡಿಕಲ್ಸ್ ಅಂತ. ನೀವು ಎಕ್ಸಸ್ ಸ್ಟ್ರೆಸ್ ತೊಗೊಂಡಾಗ ಏನಾಗುತ್ತೆ, ಆಕ್ಸಿಡೇಟಿವ್ ಸ್ಟ್ರೆಸ್ ಆಗ್ತಾ ಹೋಗುತ್ತೆ. ಅದರಿಂದ ಬಾಡಿಯಲ್ಲಿ ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ರಿಲೀಸ್ ಆಗಿಬಿಟ್ಟು ಇನ್ಫ್ಲಮೇಷನ್ ಪ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಸೊ ಸ್ಟ್ರೆಸ್ಸಿಂದ ಡೈರೆಕ್ಟು ಹೆಲ್ತ್ ಮೇಲೆ ತುಂಬ ಇಂಪ್ಯಾಕ್ಟ್ ಇದೆ. ಅಂದರೆ ಒಂದು ಏನಾಗುತ್ತೆ, ಈ ಏಜಿಂಗ್ ಪ್ರೋಸೆಸ್ ಅಂತ ಏನು ಹೇಳ್ತೀವಲ್ಲ, ಏಜಿಂಗ್ ಪ್ರೋಸೆಸ್ ಬೇಗನೆ ಆಗ್ತಾ ಹೋಗುತ್ತೆ, ಪ್ರೀಮೆಚೂರ್ ಆಗಿ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಕೂಡ ಹೆಲ್ತಲ್ಲಿ ತುಂಬ ವೇರಿಯೇಷನ್ಸ್ನ ನೀವು ನೋಡ್ಬೋದು.
ಇನ್ನು ನಿಮ್ಮ Homeocare International thyroid ಸಮಸ್ಯೆಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಸಿಗುತ್ತೆ?
ಓಕೆ, ಸಿ ಥೈರಾಯ್ಡ್ ಸಮಸ್ಯೆಗೆ ಹೋಮಿಯೋಪತಿಯಲ್ಲಿ ಯಾವ ರೀತಿ ಪರಿಹಾರ ಇದೆ ಅಂದರೆ, we treat the root cause. Root cause ಅಂದರೆ ನಾನು ಇವಾಗ ಹೇಳ್ತಾ ಹೋದೆ, ಸುಮಾರು ಕಾಸ್ಗಳಿದೆ, ಸ್ಟ್ರೆಸ್ ಕೂಡ ಒನ್ ಆಫ್ the ಕಾಸ್ ಆಗುತ್ತೆ ಅಂತ. ಇವಾಗ ನಾನು regular health life style follow ಮಾಡ್ತಾ ಇದ್ದೀನಿ ಅಥವಾ ರೆಗ್ಯುಲರ್ ಮೆಡಿಕೇಷನಲ್ಲಿ ಇದ್ದೀನಿ, ಸ್ಟಿಲ್ ನನ್ನ ಥೈರಾಯ್ಡ್ ಗ್ರಂಥಿ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ, I still suffer from thyroid disorder ಅಂದಾಗ there could be some reason called stress. So ಈ ಸ್ಟ್ರೆಸ್ಸನ್ನು ನೀವು ಹೆಂಗೆ ರಿಲೀವ್ ಮಾಡ್ಕೋಬೇಕಾಗತ್ತೆ ಅದನ್ನು ಕೂಡ ನಾವು ಗೈಡ್ ಮಾಡ್ತಾ ಹೋಗ್ತೀವಿ. ಇದರೊಟ್ಟಿಗೆ ಡಯಟ್ರಿ ಚೇಂಜಸ್ ಕೂಡ ಮಾಡ್ತಾ ಹೋಗ್ತೀವಿ. And we focus on constitutional therapy. So ಇವಾಗ ನಾನು ಹೇಳಿದೆ 10 ಪೇಷೆಂಟ್ ಇದ್ದಾರೆ, 10 ಪೇಷೆಂಟಲ್ಲಿ ಇಬ್ಬರು ಗಂಡಸರು, ಇನ್ನು ಮಿಗ್ದವರೆಲ್ಲ ಹೆಣ್ಮಕ್ಳು ಅಂತ ಇದ್ದಾಗ ಆ 10 ಜನಕ್ಕೂ ಒಂದೇ ರೀತಿ ಟ್ರೀಟ್ಮೆಂಟ್ ಇರೋದಿಲ್ಲ. ಸೊ ಅವ್ರ ಬಾಡಿ ಕಾನ್ಸ್ಟಿಟ್ಯೂಷನ್ನ ಅನಲೈಸ್ ಮಾಡಿ ಕೊಟ್ಟಾಗ, ಕಾನ್ಸ್ಟಿಟ್ಯೂಷನಲ್ ಥೆರಪಿ ಕೊಟ್ಟಾಗ ರೂಟ್ ಕಾಸಿಂದ ಟ್ರೀಟ್ ಆಗಿ ಇದರಿಂದ ಪರ್ಮನೆಂಟ್ ಸೊಲ್ಯೂಷನ್ನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ಬೋದು. ಕೆಲವರಲ್ಲೂ ಏನಿರುತ್ತೆ, ನಾನು ಥೈರಾಯ್ಡ್ ಮಾತ್ರೆ ತೊಗೋತಾ ಇದ್ದೀನಿ ಅದಕ್ಕೆ ನಾನು ನಾರ್ಮಲ್ ಆಗಿದೆ ಅಂತ ಇರುತ್ತೆ. ಸೊ ನೀವು ಥೈರಾಯ್ಡ್ ಮಾತ್ರೆ ತೊಗೊಳೋದ್ರಿಂದ ನಾರ್ಮಲ್ ಆಗಿರುತ್ತೆ. ಸೊ ಈ ಥೈರಾಯ್ಡ್ ಗ್ರಂಥಿ ಕಾರಣಾಂತರಗಳಿಂದ ಏರುಪೇರಾಗಿರ್ಬೋದು, ಹಾಗಂತ ಮಾತ್ರೆಯಿಂದನೇ ಅದು ಕಡಿಮೆ ಆಗಬೇಕು ಅಂತಲ್ಲ. ಓವರ್ the time ನೀವು ತೊಗೊಂಡ್ಮೇಲೆ ಅದು ನಾರ್ಮಲ್ಸಿಗೆ ಬರ್ಬೋದು. ಆ ಬರೋ ರೀತಿ ಮಾಡುವಂಥ ಮೆಡಿಕೇಷನ್ಸೇ ನಾವು ಕೊಡುವಂಥ ಕಾನ್ಸ್ಟಿಟ್ಯೂಷನಲ್ ಥೆರಪಿ.
ಇನ್ನು ಥೈರಾಯ್ಡ್ ಸಮಸ್ಯೆ ಇರೋರು ಯಾವ ರೀತಿಯಾದಂತಹ ಡಯಟನ್ನು ಫಾಲೋ ಮಾಡಬೇಕು ಅಂತ, ಯಾವ ರೀತಿಯಾದಂತಹ ಆಹಾರ ತೆಗೆದುಕೊಳ್ಬೇಕು ಹಾಗೆ ತೆಗೆದುಕೊಳ್ಬಾರ್ದು?
ಓಕೆ, ಸೊ ಈ ಥೈರಾಯ್ಡ್ ಸಮಸ್ಯೆ ಇರುವಂಥವ್ರು ನಾನು ಹೇಳ್ದಂಗೆ ಸೆಲೀನಿಯಂ ರಿಚ್ ಫುಡ್ನ ತೊಗೋಬೇಕಾಗುತ್ತೆ ಆ್ಯಂಡ್ ಗಾಯ್ಟ್ರೋಜನ್ಸ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಸ್ಪೆಷಲಿ ಹೇಳೋದೇ ಇದ್ದರೆ ಈ ಕಾಲಿಫ್ಲವರ್ ಇರಲಿ, ಬ್ರೊಕೋಲಿ ಇರಲಿ, ಕ್ಯಾಬೇಜ್ ಇರಲಿ, ಇದನ್ನೆಲ್ಲ ನೀವು ಸ್ವಲ್ಪ ಅವಾಯ್ಡ್ ಮಾಡಲೇಬೇಕು. ಅಂದರೆ ಒನ್ಸ್ ಇನ್ ಅ ವೈಲ್ ತಗೋತೀನಿ ಅನ್ನೋ ಹಾಗೂ ಇಲ್ಲ, ಪೂರ್ತಿಯಾಗಿ ಕಟ್ ಡೌನ್ ಮಾಡಬೇಕಾಗತ್ತೆ. ಪ್ರೋಸೆಸ್ಡ್ ಫುಡ್ನ ಕಟ್ ಡೌನ್ ಮಾಡಬೇಕಾಗತ್ತೆ. ಈ ಟೋಫು ಇರಲಿ ಅಥವಾ ಸೋಯಾ ಪ್ರಾಡಕ್ಟ್ಸ್ ಇರಲಿ, ಅದನ್ನು ಅವಾಯ್ಡ್ ಮಾಡಿ. ಡೈರಿ ಪ್ರಾಡಕ್ಟ್ಸ್ನ ಅವಾಯ್ಡ್ ಮಾಡಿ. ಆದಷ್ಟು ನಟ್ಸನ್ನ ತಗೊಳ್ಳಿ. ಆ್ಯಂಡ್ ನೀವು ಊಟ ಮಾಡಬೇಕಾದ್ರೆ half of your plate should have vegetables, okay? ಇನ್ನು ಮಿಕ್ಕಿದ್ದು ಲೋ ಪ್ರೋಟೀನ್ ಇರುವಂಥದ್ದು, ಅಂದರೆ ಅನಿಮಲ್ ಪ್ರೋಟೀನ್ ಇದ್ದರೂ ಕೂಡ ಲೋ ಪ್ರೋಟೀನ್ ಇರುವಂಥದ್ದಾಗಲಿ. ಇನ್ನು ವೀಗನ್ ಅಥವಾ ವೆಜಿಟೇರಿಯನ್ಸ್ಗೆ ಇದ್ದರೆ ನೀವು ಆದಷ್ಟು ಈ ಹಾಲಿಂದ ಅವಾಯ್ಡ್ ಮಾಡಿಬಿಟ್ಟು ಕೋಕೋನಟ್ ಮಿಲ್ಕ್ ಅಂತ ಏನು ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ತಾ ಹೋಗ್ಬೋದು.
ಇನ್ನು ಥೈರಾಯ್ಡ್ ಸಮಸ್ಯೆ ಇರೋರಲ್ಲಿ ಕ್ಯಾನ್ಸರ್ ಕೂಡ ಉಂಟಾಗತ್ತೆ ಅಂತ ಹೇಳ್ತಾರೆ, ಹೇಗೆ ಮತ್ತೆ ಯಾವ ಮಟ್ಟದ ನಂತರ ಇದು ಕಾಣಿಸ್ಕೊಳ್ಳುತ್ತೆ?
See, if thyroid disorders are untreated, especially hyperthyroidism ಅಂತ ಏನು ಹೇಳ್ತೀನಲ್ಲ, if it is untreated, ಇದೇನಾಗ್ತಾ ಹೋಗುತ್ತೆ, ಕೆಲವೊಂದು ಕಂಡೀಷನಲ್ಲಿ it can turn into thyroid cancer ಆಗ್ತಾ ಹೋಗ್ಬೋದು. ಆ್ಯಂಡ್ ಥೈರಾಯ್ಡ್ ಕ್ಯಾನ್ಸರ್ ಆದರೆ ಅದೊಂದೊಂಥರ ಫೈನಲ್ ಸ್ಟೇಜ್ ಅಂತ. ಸೊ ಆ ಸ್ಟೇಜ್ಗೆ ಹೋಗೋ ಮುಂಚೆನೇ ಎಚ್ಚೆತ್ಕೋಬೇಕಾಗತ್ತೆ.
ಎಸ್, ಇನ್ನು ಡಾಕ್ಟರ್, ಕೆಲವೊಬ್ಬರಲ್ಲಿ ಥೈರಾಯ್ಡ್ ಬಂದಾಗ ಗಂಟಲು ಭಾಗ ಊದ್ಕೊಂಡ್ಬಿಟ್ಟಿರತ್ತೆ, ಟ್ರೀಟ್ಮೆಂಟ್ ತಗೊಂಡ್ಕೊಂಡಾದ್ಮೇಲೆ ಅದು ಸರಿ ಹೋಗುತ್ತಾ?
ಸರಿ ಹೋಗಿರೋವಂಥ ಕೇಸಸ್ಗಳಿದೆ. ಸಿ, ಥೈರಾಯ್ಡ್ ಗ್ರಂಥಿ ದಪ್ಪ ಆಗ್ತಾ ಇದೆ ಅಂದರೆ ಅದನ್ನು ಗಾಯ್ಟರ್ ಅಂತೀವಿ. ಸೊ ಗಾಯ್ಟರ್ ಆಗೋಕ್ಕೆ ಕೆಲವು ಕಾರಣಗಳಿದೆ. It can be multi nodular goitre ಅಥವಾ ಸಿಂಗಲ್ ನಾಡ್ಯುಲರ್ ಗಾಯ್ಟರ್ ಇರ್ಬೋದು ಅಥವಾ ಸಿಂಪಲ್ ನಾಡ್ಯುಲರ್ ಗಾಯ್ಟರ್ ಇರ್ಬೋದು. ಸೊ ಯಾವ ಲೋಬಲ್ಲಿ ಎಫೆಕ್ಟ್ ಆಗಿದೆ ಅಥವಾ ಎಷ್ಟು ಲೋಬನ್ನು ಆಕ್ಯುಪೈ ಮಾಡ್ಕೊಂಡಿದೆ, ಎಷ್ಟು ವರ್ಷದಿಂದ ಈ ಸಮಸ್ಯೆ ಇದೆ. ಆ್ಯಂಡ್ ಈಗ ಸ್ಪೆಷಲಿ ಗಾಯ್ಟರಲ್ಲಿ ಇರೋರ್ಗೇನಾಗುತ್ತೆ, ಒಂದು ಕಡೆ ಎಲ್ಲಿ ಎಕ್ಸಸ್ ಗ್ರೋತ್ ಇರುತ್ತಲ್ಲ ಅದನ್ನು ರಿಮೂವ್ ಮಾಡಿರ್ತಾರೆ. ಅಂಥವರಲ್ಲಿ ನಾವು ಸಡನ್ನಾಗಿ ಬೇರೆ ಮೆಡಿಕೇಷನ್ನ ನಾವು ನಿಲ್ಲಿಸೋ ಹಾಗಿಲ್ಲ. ಸೊ ಅದನ್ನು ಟೇಪರ್ ಡೌನ್ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಅದರಿಂದ ಏನಾದರೂ ಸೆಕೆಂಡ್ರಿ ಸಿಮ್ಟಮ್ಸ್ಗಳೇನಾದರೂ ಇದೆನಾ, ಕಾಂಪ್ಲಿಕೇಶನ್ಸ್ಗಳಿದೆನಾ, ಅದೆಲ್ಲ ನೋಡಿಕೊಂಡು ನಾವು ಪ್ರೋಗ್ನೋಸಿಸ್ನ ಸಜೆಸ್ಟ್ ಮಾಡ್ತಾ ಹೋಗ್ತೀವಿ.
ಇನ್ನು ಥೈರಾಯ್ಡ್ ಸಮಸ್ಯೆ ಇರೋರಲ್ಲಿ ತೂಕ ಕೂಡ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ, ಯಾಕಾಗಿ ಅಂತ?
See, because of metabolism, as I said, thyroid hormone ಬಂದ್ಬಿಟ್ಟು ಮೆಟಬಾಲಿಸಮ್ಗೆ ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ ನಿಮ್ಮ ಮೆಟಬಾಲಿಸಮಲ್ಲಿ ಏನಾದರೂ ಏರುಪೇರು ಆದರೆ ತೂಕ ಜಾಸ್ತಿ ಆಗೋದು ಮತ್ತು ತೂಕ ಕಡಿಮೆ ಆಗೋದು ನೋಡ್ತಾ ಹೋಗ್ಬೋದು.
ಇನ್ನು ಒಂದ್ಸಲಿ ಥೈರಾಯ್ಡ್ ಸಮಸ್ಯೆ ಕಾಣಿಸ್ಕೊಂಡಾದ ತಕ್ಷಣ ಟ್ರೀಟ್ಮೆಂಟ್ ತಗೊಳ್ತಾರೆ, ಅದಾದ ತಕ್ಷಣ ಮತ್ತೆ ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ಇರುತ್ತಾ?
ಅದೇ ಹೇಳ್ದಂಗೆ ಒಂದು ಮಿತ್ತಿದೆ, ಒಂದು ಸಲ ನಂಗೆ ಥೈರಾಯ್ಡ್ ಹಾರ್ಮೋನ್ ಸಮಸ್ಯೆ ಬಂದಿದೆ ಅಂದರೆ ನಾನು ಲೈಫ್ ಲಾಂಗ್ ಮೆಡಿಕೇಷನಲ್ಲಿ ಇರಬೇಕು ಅಥವಾ ಸರಿ ಹೋದ ತಕ್ಷಣ ಮೆಡಿಸಿನ್ ನಿಲ್ಲಿಸ್ಬಿಡಬೇಕು ಅನ್ನೋದಲ್ಲ. ಕೆಲವು ಪ್ರೋಟೋಕಾಲ್ಸ್ ಇರುತ್ತೆ. ಇವಾಗ ನೀವು ಬೇರೆ ಮೆಡಿಕೇಷನ್ಸ್ಗಳು ತಗೋತಾ ಇರ್ತೀರಾ, ಕನ್ವೆನ್ಷನಲ್ ಥೆರಪಿಯಲ್ಲಿ ಏನಿರುತ್ತೋ ಅದನ್ನು ತಗೋತಾ ಇರ್ತೀರಾ, ಅದು ತೊಗೊಂಡು ನಿಮಗೆ ನಾರ್ಮಲ್ಸಿಗೆ ಬಂದಿದೆ ಅಂದ ತಕ್ಷಣ ಅದನ್ನು ಸ್ಕಿಪ್ ಮಾಡೋದಲ್ಲ, ಅದನ್ನು ಟೇಪರ್ ಡೌನ್ ಮಾಡ್ತಾ ಬರಬೇಕಾಗತ್ತೆ. ಅದ್ರ ಜೊತೆ ಈ ಆಲ್ಟರ್ನೇಟಿವ್ ಥೆರಪೀಸ್ನ ನೀವು ಸ್ವಿಚ್ ಆನ್ ಆಗೋದ್ರಿಂದ ಏನಾಗುತ್ತೆ, ಕನ್ವೆನ್ಷನಲ್ ಥೆರಪೀಸ್ ಮೆಡಿಕೇಷನ್ನ ನೀವು ಬ್ರೇಕ್ ಡೌನ್ ಮಾಡ್ಬೋದು. ಅದೇನು ಓವರ್ the period ತೊಗೋಬೇಕು ಅಂತ ಇರುತ್ತಲ್ಲ, ಅದನ್ನು ನಾವು ಟೇಪರ್ ಡೌನ್ ಮಾಡ್ತಾ ಕಟ್ ಡೌನ್ ಮಾಡ್ತಾ ಬರ್ತೀವಿ. ಅದರಿಂದ ಸೈಡ್ ಎಫೆಕ್ಟ್ಸ್ಗಳು ಕೂಡ ಇರೋದಿಲ್ಲ. ಕೆಲವು ಮೆಡಿಕೇಷನ್ಸ್ಗಳೇನಾಗುತ್ತೆ, ನೀವು ಹೈಪೋಥೈರಾಯ್ಡಿಸಮ್ಗೆ ಅಂತ ತಗೋತಾ ಇರೋ ಮೆಡಿಕೇಷನ್ಸ್ಗಳು ಓವರ್ the years ತೊಗೊಂಡಾಗ ಏನಾಗುತ್ತೆ, ಅದು ಕಾಂಪ್ಲಿಕೇಶನ್ ಆಗಿ ಹೈಪರ್ ಥೈರಾಯ್ಡಿಸಮ್ ಆಗಿರುವಂಥ ಕೇಸಸ್ಗಳನ್ನು ಕೂಡ ನಾವು ನೋಡಿರ್ತೀವಿ. ಹಾಗಾಗಿ ಯಾವುದೇ ಮೆಡಿಕೇಷನ್ನ ನೀವು ಸ್ವಿಚ್ ಆಗ್ತಾ ಇದ್ದೀರಾ ಅಂದಾಗ ಸಡನ್ನಾಗಿ ಪ್ರೀವಿಯಸ್ ಮೆಡಿಕೇಷನ್ನ ಸ್ಟಾಪ್ ಮಾಡಿಕೊಡ್ದು ಅದನ್ನು ಟೇಪರ್ ಡೌನ್ ಮಾಡಿ ನಿಲ್ಲಿಸಬೇಕು.
ಇನ್ನು ಹೋಮಿಯೋ ಕೇರ್ನಲ್ಲಿ ಸಿಗುವಂತಹ ಟ್ರೀಟ್ಮೆಂಟ್ಗೂ ಥೈರಾಯ್ಡ್ಗೆ ಹಾಗೆ ಬೇರೆ ಕಡೆ ಸಿಗುವಂತಹ ಟ್ರೀಟ್ಮೆಂಟ್ಗೂ ಏನು ಡಿಫ್ರೆನ್ಸ್ ಇರುತ್ತೆ?
See, we focus on constitutional therapy. ಕೆಲವು ಕಡೆ ಏನಾಗುತ್ತೆ, ಇದಕ್ಕೆ ಇದು ಇದಕ್ಕೆ ಇದು ಒಂದು ಸ್ಪೆಸಿಫಿಕ್ಸ್ ಆಗಿ ಕೊಡ್ತಾರೆ. ಸ್ಪೆಸಿಫಿಕ್ಸ್ ಆಗಿ ತೊಗೊಂಡಾಗ ಏನಾಗುತ್ತೆ, ಅದು ನಿಮಗೆ ರಿಸಲ್ಟ್ ಕೊಡುತ್ತೆ, ಬಟ್ ಅದು ಟೈಮ್ ಬೀಯಿಂಗ್ ಅಷ್ಟೇ ಇರೋದು. ಸೊ ನೀವು ಲಾಂಗ್ ಟರ್ಮ್ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಕಾನ್ಸ್ಟಿಟ್ಯೂಷನಲ್ ಥೆರಪೀಸ್ಗೆ ಅಂಡರ್ಗೋ ಆಗಬೇಕು. ಸೊ ಆ ಕಾನ್ಸ್ಟಿಟ್ಯೂಷನಲ್ ಥೆರಪೀಸ್ ನಮ್ಮಲ್ಲಿ ಅವೈಲೇಬಲ್ ಇದೆ.
ಇನ್ನು ಥೈರಾಯ್ಡ್ ಸಮಸ್ಯೆ ಮೆಂಟಲ್ ಹೆಲ್ತ್ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ?
ಖಂಡಿತವಾಗ್ಲೂ. ಸಿ, ಹೈಪೋಥೈರಾಯ್ಡಿಸಮ್ ಇರೋ ಅಂಥವ್ರು more or less they suffer from depression ಅಂತ ಹೇಳ್ಬೋದು. ವೆರಾಸ್ ಹೈಪರ್ ಥೈರಾಯ್ಡಿಸಮ್ ಇರೋರು ಆಂಗ್ಸೈಟಿ ನ್ಯೂರೋಸಿಸ್ ಅಂತ, ಸಡನ್ನಾಗಿ ಕ್ರೌಡನ್ನು ಫೇಸ್ ಮಾಡೋಕ್ಕಾಗಲ್ಲ, ಕೈಕಾಲೆಲ್ಲ ನಡ್ಕ ಬರುವಂಥದ್ದು, ಎಕ್ಸಸ್ ಸ್ವೆಟ್ ಆಗುವಂಥದ್ದು, ಈ ರೀತಿ ಸಮಸ್ಯೆಗಳೆಲ್ಲ ಥೈರಾಯ್ಡ್ ಡಿಸಾರ್ಡರ್ಸ್ ಇರೋರಲ್ಲಿ ನೋಡ್ಬೋದು.
ಇನ್ನು ಥೈರಾಯ್ಡ್ ಸಮಸ್ಯೆ ಇರೋರಿಗೆ ಈ ರೋಗ ನಿರೋಧಕ ಶಕ್ತಿ ಅನ್ನೋದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ?
ಓಕೆ, ಸಿ, ಕೆಲವು ಕಂಡೀಷನ್ ಬರುತ್ತೆ, ಗ್ರೇವ್ಸ್ ಡಿಸೀಸ್ ಅಂತ ಹೇಳ್ತೀವಿ. ಇದು ಆಟೋ ಇಮ್ಯೂನ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಏನಾಗುತ್ತೆ, ಅಲ್ಲಿ ಅವ್ರ ಓನ್ ಇಮ್ಯುನಿಟಿನೇ ಅವ್ರಿಗೆ ಪ್ರಾಬ್ಲಮ್ ಮಾಡ್ತಾ ಇರುತ್ತೆ. ಅಂಥವರಲ್ಲಿ ಕನ್ವೆನ್ಷನಲ್ ಥೆರಪೀಸಲ್ಲಿ ಇಮ್ಯುನೋಸಪ್ರೆಸೆಂಟ್ಸೇ ಕೊಡೋದ್ರಿಂದ ಏನಾಗುತ್ತೆ, ಸೆಕೆಂಡ್ರಿ ಇನ್ಫೆಕ್ಷನ್ಸ್ ಜಾಸ್ತಿ ಆಗುವಂಥದ್ದು, ಮೂಳೆ ಸವೆತ ಜಾಸ್ತಿ ಆಗುವಂಥದ್ದು ಆ್ಯಂಡ್ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ಗಳು ಜಾಸ್ತಿ ಆಗುವಂಥದ್ದು. ಸೊ ಅಂಥ ಕಂಡೀಷನಲ್ಲಿ ನೀವು ನಮ್ಮ ಮೆಡಿಸಿನ್ಸ್ ಚೂಸ್ ಮಾಡೋದ್ರಿಂದ ಸೆಕೆಂಡ್ರಿ ಇನ್ಫೆಕ್ಷನ್ಸ್ನೂ ಕೂಡ ತಡೆಗಟ್ಬೋದು, ಇಮ್ಯುನಿಟಿನೂ ಕೂಡ ನೀವು ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಹೋಗ್ಬೋದು.
ಇನ್ನು ಥೈರಾಯ್ಡ್ ಸಮಸ್ಯೆ ಕುರಿತಾಗಿ ನಮ್ಮ ವೀಕ್ಷಕರಿಗೆ ಸಲಹೆ ಕೊಡೋದಾದ್ರೆ ಏನು ಹೇಳ್ತೀರಾ?
ಸಿ, ಥೈರಾಯ್ಡ್ ಡಿಸಾರ್ಡರ್ ಬಂದಿದೆ ಅಂದ ತಕ್ಷಣ ಇದು ಗುಣಪಡಿಸಲಾಗದಂತಹ ಕಾಯಿಲೆ ಏನೂ ಅಲ್ಲ ಆ್ಯಂಡ್ ಲೈಫ್ ಟೈಮ್ ಮೆಡಿಕೇಷನಲ್ಲಿ ಇರಬೇಕು ಅನ್ನೋದು ಏನೂ ಇಲ್ಲ. ಸಿ, ಅದನ್ನು ನೀವು ಆದಷ್ಟು ಬೇಗ ಡಯಾಗ್ನೋಸ್ ಮಾಡಿದಷ್ಟು ಬೆಟರ್ ಪ್ರೋಗ್ನೋಸಿಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ಬೋದು.
ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಥೈರಾಯ್ಡ್ ಸಮಸ್ಯೆ ಕಾಣಿಸ್ಕೊಳ್ಬಾರ್ದು ಅಂತ ಆದರೆ ಏನೆಲ್ಲ ಪ್ರಿಕಾಷನ್ಸ್ ಇರುತ್ತೆ, ಏನೆಲ್ಲ ಪ್ರಿಕಾಷನ್ಸ್ನ ತೆಗೆದುಕೊಳ್ಬಹುದು?
ಸ್ಟ್ರೆಸ್ ಫ್ರೀ ಆಗಿರಬೇಕಾಗತ್ತೆ. ಆ್ಯಂಡ್ ಈಗ ಪ್ಲ್ಯಾನಿಂಗಲ್ಲಿ ಇದ್ದಾಗಲೇ, ಮಗು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀವಿ ಅಂದಾಗ 3 ಮಂತ್ಸ್ ಬಿಫೋರೇ ನೆಸಸರಿ ಆಗಿರುವಂಥ ವೈಟಮಿನ್ಸ್ ಮತ್ತು ಫೋಲಿಕ್ ಆ್ಯಸಿಡ್ನ ತಗೊಳ್ಳೋದು. ಆ್ಯಂಡ್ ಫ್ಯಾಮಿಲಿ ಹಿಸ್ಟ್ರಿ ಇದೆ ಅಂದ ತಕ್ಷಣ ಸ್ವಲ್ಪ ಎಚ್ಚೆತ್ಕೋಬೇಕಾಗತ್ತೆ. ಫ್ಯಾಮಿಲಿ ಹಿಸ್ಟ್ರಿ ಇದೆ, ಸೊ ಆದಷ್ಟು ನಾನು ಸ್ಟ್ರೆಸ್ ಅವಾಯ್ಡ್ ಮಾಡಬೇಕು. In terms of food, processed food ತಿನ್ನಬಾರ್ದು, ಶುಗರ್ ಇಂಟೇಕ್ನ ಕಡಿಮೆ ಮಾಡಿ, ಸ್ವಲ್ಪ ಅಯೋಡೈಸ್ಡ್ ಸಾಲ್ಟ್ಸ್ನೆಲ್ಲ ಉಪಯೋಗಿಸ್ತಾ ಬಂದಾಗ ಎಷ್ಟೋ ಕಾಯಿಲೆನ ಅವಾಯ್ಡ್ ಮಾಡ್ಬೋದು.
ಇನ್ನು ಲೈಫ್ ಸ್ಟೈಲಲ್ಲೂ ಕೂಡ ಒಂದಿಷ್ಟು ಚೇಂಜಸ್ ಮಾಡ್ಕೋಬೋದು ಅಂತ ಹೇಳಿದರೆ ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಸಲಹೆಯನ್ನು ಕೊಡಿ, ಯಾವ ರೀತಿಯಾಗಿ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡ್ಕೋಬೇಕು ಅಂತ.
ಬೇಸಿಕ್ಕಾಗಿ ಹೇಳೋದೇ ಇದ್ದರೆ, ನೀವು ಕನ್ಸ್ಯೂಮ್ ಮಾಡುವಂಥ ಆಹಾರಕ್ಕೆ ಯಾವುದೇ ರೀತಿ ಇಂಡಸ್ಟ್ರಿ ಸಹಾಯ ಇಲ್ದಲೇ ಇರುವಂಥ ಫುಡ್ಡನ್ನು ಕನ್ಸ್ಯೂಮ್ ಮಾಡಿ. ಯಾವುದೇ ರೀತಿ ಪ್ರೋಸೆಸ್ಡ್ ಫುಡ್ನ ತಗೋಬೇಡಿ, ಹೋಲ್ಸಮ್ ಫುಡ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಆದಷ್ಟು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನ ತಗೊಳ್ಳಿ. Fruits and vegetables should be half of your meal, ಓಕೆನಾ? ಸೊ ಆ್ಯಂಡ್ ಈ ಮೀಟ್ ಇಂಟೇಕ್ ಬಂದಾಗ ಅಷ್ಟೇ, ಮೀಟ್ ಇಂಟೇಕ್ ಇದ್ದರೆ ಕೂಡ ನೀವು ರೆಡ್ ಮೀಟ್ನ ಅವಾಯ್ಡ್ ಮಾಡಿ. ರೆಡ್ ಮೀಟಿಂದ ದೇಹಕ್ಕೆ ಅಷ್ಟು ಬೆನಿಫಿಷಿಯಲ್ ಏನೂ ಇಲ್ದಲೇ ಇದ್ದರೂ ಕೂಡ ತುಂಬಾ ಇಂಜೂರಿಯಸ್ ಅಂತಲೂ ಹೇಳ್ಬೋದು. ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುವಂಥದ್ದು ಅದೆಲ್ಲ ನೋಡ್ತಾ ಹೋಗ್ತೀವಿ. ಇನ್ನು ಈ ಗ್ಲೂಟೆನ್ ಅಂತ ಇವಾಗ ಒಂದು ಮಿತ್ತಿದೆ, ರೈಸ್ ತಿಂದರೆ ನಾವು ದಪ್ಪ ಆಗ್ಬಿಡ್ತೀವಿ ಅಂತ ಜಾಸ್ತಿ ಬರೀ ಚಪಾತಿನೇ ತಿನ್ನೋಕ್ಕೆ ಅದೊಂದು ರುಟೀನ್ ಮಾಡ್ಕೊಬಿಡ್ತಾರೆ. ಬೆಳಿಗ್ಗೆ ಏನೋ ಒಂದು ತಿಂಡಿ ತಿಂದೆ, ಮಧ್ಯಾಹ್ನ ಮುದ್ದೆ ತಿಂದೆ, ರಾತ್ರಿಗೆ ಚಪಾತಿ ತಿಂದೆ ಅಂತ. ಆ ಸೈಕಲ್ನ ಬ್ರೇಕ್ ಮಾಡಿ, because ಗ್ಲೂಟೆನಿಂದ ಕೂಡ ತುಂಬ ಸಮಸ್ಯೆ ಉಂಟಾಗುವಂಥದ್ದು. ಸೊ ಹಾಗಾಗಿ ಇದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ.
ಎಸ್, ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಥೈರಾಯ್ಡ್ ಸಮಸ್ಯೆ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ಹಾಗಾಗಿ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ನೀವು ಕೂಡ ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ನ ನೇರವಾಗಿ ಭೇಟಿಯಾಗಬಹುದು. ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.